Welcome back. Hassanದ diploma college ಬಂದ್ ಆಗತ್ತಾ? ಬಂದ್ ಮಾಡಲು ಮುಂದಾಗಿದೆ ರಾಜ್ಯ ಸರ್ಕಾರ. ಸರ್ಕಾರದ ನಿರ್ಧಾರವನ್ನ ಖಂಡಿಸಿದ್ದಾರೆ ಮಾಜಿ ಪ್ರಧಾನಿ ಎಚ್ ಡಿ Deve Gowda ರು. Hassanದ diploma college ಬಂದ್ ಆಗುವ ಲಕ್ಷಣಗಳೆಲ್ಲ ಇದೆ, ಬಂದ್ ಮಾಡೋದಕ್ಕೆ ಮುಂದಾಗಿದೆ ರಾಜ್ಯ ಸರ್ಕಾರ. ಸರ್ಕಾರದ ಈ ನಿರ್ಧಾರವನ್ನ ಮಾಜಿ ಪ್ರಧಾನಿ ಎಚ್ ಡಿ Deve Gowda ರು ಖಂಡನೆ ಮಾಡಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲಿ ಈ diploma ಕಾಲೇಜು ನಿರ್ಮಾಣ ಆಗತ್ತೆ. Deve Gowda ರು ಓದಿದಂತಹ diploma ಕಾಲೇಜು ಇದು. ಪ್ರಸ್ತುತ ಈ ಒಂದು diploma ಕಾಲೇಜಲ್ಲಿ ಒಂಬೈನೂರ ಇಪ್ಪತ್ತಾರು ವಿದ್ಯಾರ್ಥಿಗಳು ವ್ಯಾಸಂಗವನ್ನ ಮಾಡ್ತಾ ಇದ್ದಾರೆ. ಮೂಲಭೂತ ಸೌಲಭ್ಯಗಳು ಈ diploma ಕಾಲೇಜಲ್ಲಿ ಇಲ್ಲ ಅನ್ನುವಂತಹ ಕಾರಣವನ್ನ ಇಟ್ಟುಕೊಂಡು ಕಾಲೇಜನ್ನ ಮುಚ್ಚೋದಿಕ್ಕೆ ಈಗ ಸರ್ಕಾರ ಮುಂದಾಗಿದೆ. ಸರ್ಕಾರದ ದ್ವೇಷದ ರಾಜಕಾರಣ ಇದು ಅಂತ ಹೇಳಿ ಎಚ್ ಡಿ ಡಿ ಕಿಡಿಯನ್ನ ಕಾರಿದ್ದಾರೆ. ಮಾಜಿ ಪ್ರಧಾನಿಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕಾಲೇಜು ಮುಚ್ಚದಂತೆ ಸರ್ಕಾರಕ್ಕೆ ಮಾಜಿ ಪ್ರಧಾನಿ ಎಚ್ ಡಿ Deve Gowda ರು ಪತ್ರವನ್ನ ಬರೆದಿದ್ದಾರೆ. ಬಟ್ ಸರ್ಕಾರದಿಂದ ಇನ್ನೂ ಕೂಡ ಯಾವುದೇ ರೀತಿಯ ಪ್ರತಿಕ್ರಿಯೆ ಈ ಒಂದು ಪತ್ರಕ್ಕೆ ಬಂದಿಲ್ಲ. ಆ ಕಾರಣಕ್ಕಾಗಿ ಈಗ ಹೋರಾಟಕ್ಕೆ ಜಿಲ್ಲಾ ಜೆಡಿಎಸ್ ಸಜ್ಜಾಗಿದೆ.
ಅದು ಎ I C T ನಾರಮ್ಸ್ಗೆ ಸರ್ಕಾರ ಮೂಲಭೂತ ಸೌಕರ್ಯ ಒದಗಿಸಿಲ್ಲ ಅಂತ ಮುಚ್ತಾರೆ ಅನ್ನೋದು ಒಂದು ಇನ್ಫಾರ್ಮೇಷನ್ ಇದೆ. ಅದಕ್ಕೇನು ಸರಿಪಡಿಸ್ಬೇಕು ಸರ್ಕಾರ ಮಾಡ್ತೀವಿ ಅಂದರೆ ನಮ್ಮದೇನು ಅಭ್ಯಂತರ ಇಲ್ಲ. ಇದರಲ್ಲಿ ಏಳು ಸಾವಿರ ರೂಪಾಯಿ ಫೀಸು, ಎಲ್ಲ ಬಡವ್ರ ಮಕ್ಕಳು. ಈ ಉದಾಹರಣೆ ಮಸಳೆ ಎಂಬತ್ನಾಲ್ಕು ಮಕ್ಕಳು ಹೆಣ್ಮಕ್ಳು ಓದ್ತವ್ರೆ, ನೂರ ಎಪ್ಪತ್ತು ಜನ ಅಡ್ಮಿಷನ್ ಐತೆ. ಅದೇ ರೀತಿ Hassanದಲ್ಲಿ Deve Gowda ರು ಓದಿರೋ ಪಾಲಿಟೆಕ್ನಿಕ್ಕು, ಅದು ಸುಮಾರು ಒಂದು ಅರುವತ್ತು ವರ್ಷ ಎಪ್ಪತ್ತು.
ಪಾಲಿಟೆಕ್ನಿಕ್ ಕಾಲೇಜಿನ ಮುಚ್ಚೋ ವಿಚಾರ ಆಗಲಿ ಅಥವಾ ಅದನ್ನು ಕೆಡವುವಂಥ ವಿಚಾರ ಮಾಡಿದ್ರೆ ನಮ್ಮ ಜೆ ಡಿ ಎಸ್ ಪಕ್ಷ ಸಂಘಟಿತವಾಗಿ ದೊಡ್ಡ ಹೋರಾಟವನ್ನು ಮಾಡಬೇಕಾಗತ್ತೆ. ಅದನ್ನು ಒಡೆಯೋಕ್ಕೂ ಮುಂಚೆ ಅಥವಾ ಕ್ಲೋಸ್ ಮಾಡೋಕ್ಕೂ ಮುಂಚೆ ನಮ್ಮನ್ನು ತುನ್ಕೊಂಡು ಹೋಗೋವಂಥ ಸ್ಥಿತಿ ಬರುತ್ತೆ. ಇದಕ್ಕೆ ಮುಂದಿನ ದಿನಗಳಲ್ಲಿ ಜನನೂ ಸಹ ಉತ್ತರ ಕೊಡ್ತಾರೆ. ಕಾರಣ, ಈ ಮಾಜಿ ಪ್ರಧಾನಿಗಳು ಓದಿದಂಥ ಕಾಲೇಜನ್ನ ಸಂರಕ್ಷಣೆ ಮಾಡೋದು ಬಿಟ್ಟು ಇವರು ಕ್ಲೋಸ್ ಮಾಡ್ತೀವಿ ಅಂತಂದ್ರೆ ಇದು ಯಾವ ಅರ್ಥ ಇವ್ರದ್ದು? ಇದು ದ್ವೇಷ ರಾಜಕಾರಣ ಅಲ್ದಲೆ ಇನ್ನೇನು? ಇದೇ ರೀತಿ ಅವರು ಮೂಲಭೂತ ಸೌಕರ್ಯಗಳನ್ನ ಅವರು ಪ್ರೊವೈಡ್ ಮಾಡಬೇಕು.